ಮಹಾಶಿವರಾತ್ರಿ ಪ್ರಯುಕ್ತ ನಿಮ್ಮ ನೆಚ್ಚಿನ ಟೊಯೋಟಾ ನಿಮಗಾಗಿ ವಿನೂತನ ಆಫರ್ನೊಂದಿಗೆ. ನಿಮ್ಮ ಪ್ರೀತಿ ಪಾತ್ರರಿಗಾಗಿ ಟೊಯೋಟಾ ಕಾರನ್ನ ಟೆಸ್ಟ್ ಡ್ರೈವ್ ಮಾಡಿ ನಿಮ್ಮ ಪ್ರೀತಿ ಪಾತ್ರರಿಗೆ ಟೊಯೋಟಾ ಪರಿಚಯಿಸಿ. ಕೋಟಿಲಿಂಗ ದೇವಾಲಯದ ಮುಂಭಾಗ ರವಿಂದು ಟೊಯೋಟಾ ಕಾರ್ ಕಂಪನಿ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ವಿನೂತನ ಆಫರ್ನೊಂದಿಗೆ ಮಹಾ ಎಕ್ಸ್ಚೇಂಜ್ ಮೇಳ.
రేపుదలచితే కోరిన వరమిచ్చు నారే దిక్కు, నారే దిక్కు. ధరలోన ఈ మాట దబ్బరగా చూచి, ధరలోన ఈ మాట దబ్బరగా చూచి, మరచి ఉన్నారు ఈ నరులు పామరులు. ధరలోన ఈ మాట దబ్బరగా చూచి, మరచి ఉన్నారు ఈ నరులు పామరులు. మరేయనయని చలేపుదలచితే కోరిన వరమిచ్చు మరే దిక్కు.
ಸಾಮಾನ್ಯ ಕರ್ಮದಲ್ಲಿರುವಂಥವರಿಗೆ ಪರಮಾತ್ಮನಲ್ಲಿ ಐಕ್ಯ ಆಗುವಂತಹ ದಾರಿ ತೋರಿಸ್ಕೊಡೋನು ಸದ್ಗುರು. ನಾನಾ ಹೆಸರುಗಳಿದ್ದಾವೆ. ಅವರು ಋಷಿಮುನಿಗಳು, ಅವ್ರು ಏನು ಬಾಯಿಂದ ಬರ್ತದೋ ಅದು ಪರಮಾತ್ಮನ ವಾಕ್ಯ. ಪರಮಾತ್ಮನ ಬಾಯಿಂದ ಬರೋದು ಬೇರೆ ಅಲ್ಲ, ಸದ್ಗುರುಗಳ ಬಾಯಿಂದ ಬರುವಂತಹ ಶಬ್ದಗಳು ಬೇರೆ ಅಲ್ಲ, ಎರಡೂ ಒಂದೇ. ಪರಮಾತ್ಮ ದ್ವಾಪರಯುಗದಲ್ಲಿ ಅರ್ಜುನನಿಗೆ ಯುದ್ಧದಲ್ಲಿ, ಯುದ್ಧದ ಮಧ್ಯದಲ್ಲಿ ಉಪದೇಶ ಮಾಡಿದ. ಅದೇ ಭಗವದ್ಗೀತೆ ಅಂತ ನಾವು ನಾವೆಲ್ಲ ಕೇಳ್ತೀವಿ.
ಐಶ್ವರ್ಯ ಐಶ್ವರ್ಯ ಅಭಿ ವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿ ದ್ವಾರ ಆಚಂದ್ರಾರ್ಥಂ ವಂಶ ಅಭಿವೃದ್ಧ್ಯರ್ಥಂ ಸತ್ಸಂತಾನ ಶುಭಫಲ ಅವಾಪ್ತಿ ದ್ವಾರ ಭಕ್ತಿ ಜ್ಞಾನ ವೈರಾಗ್ಯ ಅಭಿವೃದ್ಧ್ಯರ್ಥಂ ಯಥಾಶಕ್ತಿ ಸದ್ಗುರು ಸನ್ನಿಧೌ.
ನಾರಾಯಣಾಯ ವಿದ್ಮಹೇ ಯೋಗಿವರ್ಯಾಯ ಧೀಮಹಿ ತನ್ನೋ ಸದ್ಗುರು ಪ್ರಚೋದಯಾತ್. ಸಾರ್ವಭೌಮಾಯ ಮಂಗಳಂ. ಕುಂಕುಮಾಂಕಿತವರ್ಣಾಯ ಕುಂದೇಂದುಧವಳಾಯ ಚ ವಿಷ್ಣುವಾಹ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಯತಿಶ್ರೇಷ್ಠಾಯ ವಿದ್ಮಹೇ ಕಾಲಜ್ಞಾನಗಂಧರಕ್ತಾಯ ಧೀಮಹಿ ತನ್ನೋ ಯೋಗಿನಾರಾಯಣ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ಯೋಗಿವರ್ಯಾಯ ಧೀಮಹಿ ತನ್ನೋ ಸದ್ಗುರು ಪ್ರಚೋದಯಾತ್. ಶ್ರೀವೈಕುಂಠ ವಿರಕ್ತಾಯ ಸ್ವಾಮಿ ಪುಷ್ಕರಿಣೀ ತಟೇ ರಮಯಾ ರಮಮಾಣ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.